ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಮತ್ತೆ ಹೊಸ ಅಪ್ಡೇಟ್ ಆಗಿದೆ ಪೋಷನ್ ಟ್ರ್ಯಾಕರಲ್ಲಿ. ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಇದ್ದೀನಿ. ಸೊ ನೋಡೋಣ ಏನು ಅಪ್ಡೇಟ್ ಆಗಿದೆ ಅಂತ ಹೇಳ್ಬಿಟ್ಟು. ಫಸ್ಟು ಅದಕ್ಕಿಂತ ಮುಂಚೆ ಆ್ಯಪ್ ಇನ್ಫೋ ಮೇಲೆ ಹೋಗಿಬಿಟ್ಟು ಅಲ್ಲಿರ್ತಕ್ಕಂಥ ಸ್ಟೋರೇಜ್ನ ಕ್ಲಿಯರ್ ಮಾಡ್ಕೊಳ್ಳೋಣ. ಸೊ ಫೋರ್ ಒನ್ ನೈನ್ ಅಲ್ಲಿ ಸ್ಟೋರೇಜ್ ಇದೆ, ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋಣ. ಕ್ಲಿಯರ್ ಡಾಟಾ ಮೇಲೆ ಕ್ಲಿಕ್ ಮಾಡೋಣ. ಸೊ ಅಲ್ಲಾದಮೇಲೆ ಟೂ ತ್ರೀ ನೈನ್ ಅಂತ ಇರುತ್ತೆ. ಡೈರೆಕ್ಟು ಪ್ಲೇಸ್ಟೋರಿಗೆ ಹೋಗೋಣ. ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು ಪೋಷನ್ ಟ್ರ್ಯಾಕರ್ ಅಪ್ಡೇಟ್ ಅಂತ ಕೊಡೋಣ. ಇಲ್ಲಿ ಅಪ್ಡೇಟ್ ಕಾಣಿಸ್ತಾ ಇದೆ. ಸೊ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇನ್ಸ್ಟಾಲ್ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಪ ನನ್ನ ವೀಡಿಯೋನ ಫುಲ್ ನೋಡಿ, ಸೊ that ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಏನಪ್ಪ ಅದು ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ, ಇಲ್ಲಾಂದರೆ ಅರ್ಧಂಬರ್ಧ ವಿಷಯ ಗೊತ್ತಾಗುತ್ತೆ. ಸೊ ನನ್ನ ಚಾನಲ್ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಬ್ಸ್ಕ್ರಿಪ್ಷನು, ನಿಮ್ಮ ಕಮೆಂಟು, ನಿಮ್ಮ ಲೈಕು ನನಗೆ ತುಂಬ ಉತ್ತೇಜನ ಆಗುತ್ತೆ. ಸೊ ಇದು ಇನ್ಸ್ಟಾಲೇಷನಿಗೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಓಪನ್ ಮಾಡೋಕ್ಕಿಂತ ಮುಂಚೆ ಅಲ್ಲಿ ಏನು ಅಪ್ಡೇಟ್ ಇದೆ ಅಂತ ಹೇಳ್ಬಿಟ್ಟು ಫಸ್ಟು ನೋಡೋಣ. ಇಲ್ಲಿ ಅಪ್ಡೇಟ್ ಕೊಡ್ತಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಮೂರು ಅಪ್ಡೇಟನ್ನು ಕೊಟ್ಟಿದ್ದಾರೆ. Upgraded to Android fifteen for improved compatibi compatibility, fixed cache issue on home visit. ಆಮೇಲೆ ಯಾವುದಾದ್ರು ಇಂಪ್ರೂವ್ಮೆಂಟ್ ಆಗಬೇಕಲ್ವ, ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ಗಳೈತಲ್ಲ, ಆ್ಯಪ್ ಆಪ್ಟಮೈಸೇಷನ್, ಅದನ್ನು ಇಂಪ್ರೂವೈಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಸೊ ಇಲ್ಲಿ ಫಸ್ಟ್ ಒನ್ನು ನಾನು ಯಾವಾಗಲೂ ನೋಡ್ತಿದ್ದೆ ಮೊಬೈಲ್ ಕಂಪ್ಯಾಟಿಬಿಲಿಟಿ ಇದೆಯಾ ಅಂತ. ಅಂದರೆ ಏನು ಈ ಅಪ್ಡೇಟ್ ಕೊಟ್ಟಿರ್ತಾರೆ, ಏನು ಹೊಸ ವರ್ಷನ್ ಕೊಟ್ಟಿರ್ತಾರಲ್ಲ, ನನ್ನ ಮೊಬೈಲ್ ವರ್ಕ್ ಆಗುತ್ತಾ ಅಂತ ಹೇಳ್ಬಿಟ್ಟು ಪ್ರತಿ ಸಲ ನಾನು ನೋಡ್ತಿದ್ದೆ, ನಿಮಗೆ ಹೇಳ್ತಿದ್ದೆ ಕಂಪ್ಯಾಟಿಬಿಲಿಟಿ ಇದೆಯಾ ಇಲ್ಲ ಅಂತ ಹೇಳ್ಬಿಟ್ಟು. So twenty four point nine point two ಅಂತ ಇದೆ. ಸೊ ಅದರಲ್ಲಿ ಏನಪ್ಪ ಇದೆ ಅಂತಂದರೆ ಇಲ್ಲಿ ರಿಕ್ವೈರ್ಡ್ ಓ ಎಸ್ ಅಂತ ಹೇಳಿದೆ, Android six point zero and up ಅಂತ ಇದೆ. ಅಂದರೆ ಅದು ಅದು ಚೆಕ್ಸಿದ್ರೂ ಅದು ವರ್ಕ್ ಆಗುತ್ತೆ ಅಂತ ಹೇಳಿಬಿಟ್ಟು ಅದರಲ್ಲಿದೆ. ಸೊ ಇನ್ನೂ ಒಂದು ಬೇರೆ ಥರದಲ್ಲಿರ್ತಕ್ಕಂಥದ್ದು ನೋಡೋಣ. ಸೊ ನಾನು ಮೇನ್ ಪೇಜಿಗೆ ಬರ್ತೀನಿ. ಮೇನ್ ಪೇಜ್ ಬಂದಮೇಲೆ ಪೋಷನ್ ಟ್ರ್ಯಾಕರಲ್ಲಿ ತೋರಿಸ್ತೀನಿ. ಸೊ ಲಾಸ್ಟಲ್ಲಿ ತೋರಿಸ್ತೀನಿ ಅದು ಏನು ಫಸ್ಟು ಕೊಟ್ಟಿದ್ದಾರಲ್ಲ ರಿಕ್ವೈರ್ಡು ಏನು ಅಪ್ಡೇಟ್ ಏನಿದೆಯಲ್ಲ ಅದನ್ನು ತೋರಿಸ್ತೀನಿ ಲಾಸ್ಟಲ್ಲಿ. ಸೊ ಮೇನ್ ಪೋಷನ್ ಟ್ರ್ಯಾಕರಿಗೆ ಇಲ್ಲಿ ಅಂಗನವಾಡಿ ವರ್ಕರ್ ಮೇಲೆ ಕ್ಲಿಕ್ ಮಾಡಿ, ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಮುಂದೆ ಹೋಗ್ತಾ ಇದೆ, ಡನ್ ಅಂತ ತೋರಿಸುತ್ತೆ. ನೀವು ಯಾವ ಭಾಷೆನ ಕ್ಲಿಕ್ ಮಾಡಿಕೊಂಡು ಕನ್ಫರ್ಮ್ ಕೊಡಿ, ಲಾಗಿನ್ ಕೊಡಿ. Twenty four point nine point two ಅಂತೇಳಿ ತೋರಿಸ್ತಾ ಇದೆ. ಇದಕ್ಕೂ ಸ್ವಲ್ಪ ಟೈಮ್ ತೊಗೊಳುತ್ತೆ, ಯಾಕೆಂದರೆ ನಾವು ಇದೆಲ್ಲ ಮುಂಚೆ ಬರ್ತಾ ಇರಲಿಲ್ಲ. ನಾವು ಏನು ಮಾಡಿದ್ವಿ, ಅಲ್ಲಿ ಕ್ಲಿಯರ್ ಡಾಟಾ ಕೊಟ್ಟಾಗಿದ್ರಿಂದ ಇಷ್ಟು ಡೀಟೇಲ್ಸ್ ಕೇಳ್ತಾ ಇದೆ. ಸೊ ಇಷ್ಟು ಡೀಟೇಲ್ಸ್ನ ನೀವು ಮಾಡಲೇಬೇಕಾಗತ್ತೆ, ಇಲ್ಲಾಂದರೆ ಇದು ಮಾಡಲಿಕ್ಕಾಗಲ್ಲ. ವೈಲ್ ಯೂಸಿಂಗ್ this ಆ್ಯಪನ್ನು ಇದನ್ನು ಆನ್ ಮಾಡ್ಕೊಳ್ಳಿ, ಲೊಕೇಶನ್ ಆನ್ ಮಾಡ್ಕೊಳ್ಳಿ. ಆನ್ ಆದಮೇಲೆ ಈ ಥರ ಓಪನ್ ಆಗುತ್ತೆ. ಓಪನ್ ಆದಮೇಲೆ ನಾವು ನೋಡೋಣ. So twenty four point nine point two update ಆಗಿದೆಯಾ ಅಂತ ಹೇಳಿಬಿಟ್ಟು ನೋಡ್ಕೊಳ್ಳೋಣ. ಸೊ ಲಾಸ್ಟ್ ಒನ್ ಮೋರಿಗೆ ಬರೋಣ. ಮೋರಿಗೆ ಬಂದಮೇಲೆ ನೋಡೋಣ. ನೋಡಿ ಕೆಳಗಡೆ twenty four point nine point two ಅಂತ ಇದೆ. ಸೊ ಅಲ್ಲಿ ಹೋಗೋಣ. ಸೊ ಡೈರೆಕ್ಟ್ ಏನು ಮಾಡೋಣ, ಹೋಮ್ ವಿಸಿಟಲ್ಲಿ ಕೆಲವೊಂದು ಹೋಮ್ ವಿಸಿಟ್ ಮೇಲೆ ನಾವು ಕ್ಲಿಕ್ ಮಾಡಿದ್ರೂ ಏನಾಗುತ್ತೆ, ಅದು ತೋರಿಸ್ತಾ ಇರಲಿಲ್ಲ. ಹೋಮ್ ವಿಸಿಟ್ ಮೇಲೆ ತೋರಿಸಲ್ಲ, ಕ್ಲಿಕ್ ಮಾಡಿದ್ರೂ ಇಲ್ಲ, ಅದು ಪೆಂಡಿಂಗ್ ಥರ ತೋರಿಸುತ್ತೆ, ಎಂಥದ್ದು ಯಾರ ಮೇಲೆ ಸೂಪರ್ವೈಸರ್ ಹಂತದಲ್ಲಿ ಪೆಂಡಿಂಗ್ ಅಂತ ತೋರಿಸೋ ಚಾನ್ಸಸ್ ಇರುತ್ತೆ. ಸೊ ಅದು ನಾವು ಮಾಡಿದ್ರೂ ತೋರಿಸ್ತಾ ಇರಲ್ಲ. ಸೊ ಆ ಪ್ರಾಬ್ಲಮನ್ನು ಸಾಲ್ವ್ ಮಾಡಿದ್ದಾರೆ, ಅದನ್ನು ಬೇಗ ಸಾಲ್ವ್ ಆಗಿದೆ ಅಂತೇಳಿ ತೋರಿಸ್ತಾರೆ. ಸೊ ಮತ್ತೆ ಮೇನ್ ಪೇಜಿಗೆ ಬರೋಣ. ನಾನು ಏನು ಹೇಳಿದೆ ನಿಮಗೆ, ಅಬೌಟ್ ಫೋನಿಗೆ ಹೋಗಿ ವರ್ಷನ್ ಚೇಂಜ್ ಆಗಿದೆ ಅಂತ ಹೇಳ್ಬಿಟ್ಟು ಫಿಫ್ಟೀನ್ ಮೇಲೆ ವರ್ಷನ್ ಚೇಂಜ್ ಆಗಿದೆ ಅಂತೇಳಿ. ಬಟ್ ನನ್ನ ಮೊಬೈಲಲ್ಲಿ ಫೋರ್ಟೀನ್ ವರ್ಷನ್ ಅಂತ ಇದೆ. ಫೋರ್ಟೀನ್ ವರ್ಷನಲ್ಲಿ ಇದು ವರ್ಕ್ ಆಗ್ತಾ ಇದೆ ಸದ್ಯಕ್ಕೆ. ಫೋರ್ಟೀನ್ ವರ್ಷನ್ ಮೇಲೆ ನಂದರಲ್ಲಿ ವರ್ಕ್ ಆಗ್ತಿದೆ. ಸೊ ನೋ ಪ್ರಾಬ್ಲಮ್, ನಂದು ವರ್ಕ್ ಆಗ್ತಿದೆ. ನೋಡೋಣ ಇನ್ನು ಮುಂದಿನ ದಿನದಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು. ಅಲ್ಲಿ ಫಿಫ್ಟೀನ್ ಮೇಲೆ ಅಂತ ಹೇಳಿದರೆ ಫೋರ್ಟೀನಲ್ಲಿ ನಂದು ವರ್ಕ್ ಆಗ್ತಾಯಿದೆ. ಆಮೇಲೆ ಫಸ್ಟ್ ಒನ್ ನೋಡಿ ತೋರಿಸಿದೆ ನಿಮಗೆ ರಿಕ್ವೈರ್ಡ್ ಓ ಎಸ್ ಅಂತ, ರಿಕ್ವೈರ್ಡ್ ಓ ಎಸ್ ಅಂತ ಇದೆ, ಅಲ್ಲಿ ಸಿಕ್ಸ್ ಇದೆ, ಅದ್ರ ಮೇಲೆ ವರ್ಕ್ ಆಗುತ್ತೆ. ಸೊ ಇಷ್ಟೋ ತನಕ ನೀವು ಉಪಯುಕ್ತದ ಮಾಹಿತಿಯನ್ನು ಪಡ್ಕೊಂಡಿದ್ದೀರ ಅಂತ ಭಾವಿಸುತ್ತಾ ಮತ್ತೆ ಹೊಸ ವಿಡಿಯೋಂದಿಗೆ ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Bye bye, take care.